ನಮಸ್ತೆ ಆತ್ಮೀಯರೇ, ಮನುಷ್ಯನ ಜೀವನ ಹೇಗೆ ಜೀವಿಸಬೇಕು ಎಂಬುವಂಥದ್ದು ಇವತ್ತಿನ ಪ್ರಶ್ನೆ. ಮನುಷ್ಯ ಬೇಕಾದರೆ ತನಗೆ ಹೇಗೆ ಬೇಕೋ ಹಾಗೆ ಬದುಕಬಹುದು, ಜೀವಿಸಬಹುದು ಕೂಡ. ಆದರೆ ಕೆಲವು ಜೀವಿಗಳು, ಪ್ರಾಣಿಗಳು ಸಹ ತಮಗೆ ಹೇಗೆ ಬೇಕೋ ಹಾಗೆ ಜೀವನ ನಡೆಸುತ್ತಿದೆ, ಬದುಕ್ತಿದೆ. ಹೀಗೆ ಬದುಕಿದ್ದೇ ಆದರೆ ಮನುಷ್ಯರಿಗೂ ಪ್ರಾಣಿಗಳಿಗೂ ಏನು ವ್ಯತ್ಯಾಸ ಅಲ್ವಾ? ಮನುಷ್ಯರು ಬೇಕಾದರೆ ಪ್ರಾಣಿಗಳಂತೆ ವರ್ತಿಸ್ಬೋದು, ಹಾಗೆ ಆಗ್ಬಿಡ್ಬೋದು ಕೂಡ. ಆದರೆ ಪ್ರಾಣಿಗಳು ಮನುಷ್ಯರಾಗಕ್ಕೆ ಆಗಲ್ಲ. ಪ್ರಾಣಿಗಳಿಗೆ ಪ್ರಾಣಿಗಳದ್ದೇ ಆದ ಕೆಲವು ನೀತಿ ರೀತಿ ನೀತಿಗಳಿವೆ. ಮನುಷ್ಯರಿಗೆ ತನ್ನ ಮಾನಸಿಕ, ದೈಹಿಕ, ಬೌದ್ಧಿಕ ಪ್ರಜ್ಞೆಯುಂಟು. ಅದಕ್ಕೆ ಮನುಷ್ಯ ಮೊದಲು ಮನುಷ್ಯರಾಗಿರೋದೇ ಸರಿ. ಸುಮ್ಮನೆ ತಾನು ಗುರು, ಯೋಗಿ, ತ್ಯಾಗಿ ಎಂದು ಭ್ರಮೆಯಲ್ಲೆಲ್ಲ ಬದುಕಕ್ಕೆ ಹೋಗಬಾರ್ದು. ತಲೆಯಲ್ಲೆಲ್ಲ ಬೇಡದಿರೋ ಆಲೋಚನೆ ತುಂಬಿಕೊಂಡು ಅದನ್ನು ನಿಭಾಯಿಸೋಕ್ಕಾಗದೆ ಒದ್ದಾಡೋದಲ್ಲ. ಆಲೋಚನೆ ರಹಿತ ಸ್ಥಿತಿಯಲ್ಲೂ ತನ್ನ ಜೀವನವನ್ನು ಕಟ್ಟಿಕೊಳ್ಳುವುದೇ ಮನುಷ್ಯನ ನಿಜವಾದ ಲಕ್ಷಣ. ನಮಗೆ ಕೈ, ಕಾಲು, ಬುದ್ಧಿಶಕ್ತಿ, ಪಂಚೇಂದ್ರಿಯಗಳು ಸ್ಪಷ್ಟವಾಗಿ ಇದ್ದಾವೆ. ಈ ಜನ್ಮದಲ್ಲಿ ಪರಿಪೂರ್ಣರಾಗಿದ್ದೇವೆ, ನಮಗೆ ಎಲ್ಲ ಅರಿವಿದೆ, ನಾವು ಮನುಷ್ಯರಾಗಿದ್ದೀವಿ ಎಂಬುದೇ ಒಂದು ಅದ್ಭುತವಾದ ವಿಚಾರ. ಹಿಂದಿನ ಜನ್ಮದಲ್ಲಿ ನಮಗೆ ನಿಜವಾಗ್ಲೂ ನಾವು ಏನೋ ಪುಣ್ಯದ ಕಾರ್ಯ ಮಾಡಿರುವುದಕ್ಕಾಗಿಯೇ ಈ ಜನ್ಮದಲ್ಲಿ ಆ ಭಗವಂತ ನಮಗೆ ಮನುಷ್ಯನ ಜನ್ಮವನ್ನು ನೀಡಿ ಜೀವಿಸುವುದಕ್ಕೆ ಈ ಭೂಮಿಯ ಮೇಲೆ ನಮಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಅದಕ್ಕೆ ಮೊದಲು ಮನುಷ್ಯ ತಾನು ಮನುಷ್ಯರಾಗಿರೋದೇ ಉತ್ತಮ. ಹೀಗಾದರೆ ಕೆಲವು ಜನರೇ ಒಳ್ಳೆಯ ಬಿರುದನ್ನು ಕೊಡ್ತಾರೆ, ಯೋಗಿ, ಗುರು, ತ್ಯಾಗಿ ಎಂಬುವಂತಹದ್ದು. ಮನುಷ್ಯನ ಬದುಕು ಎಷ್ಟು ಅದ್ಭುತ ಅಲ್ವಾ? ನಾವು ಎಲ್ಲವನ್ನು ಅರಿತುಕೊಂಡು ಬದುಕಿದ್ದೇ ಆದರೆ, ಪೂರ್ಣ ಪ್ರಜ್ಞೆಯನ್ನು ವಿಸ್ತರಿಸಿಕೊಂಡು ನಾವು ಕುಳಿತಲ್ಲಿಯೇ ಸಮಸ್ತ ಬ್ರಹ್ಮಾಂಡದ ವಿಚಾರತ್ವವನ್ನು ನಮ್ಮ ಅರಿವಿನಲ್ಲಿ ತಂದ್ಕೊಳ್ಬಹುದು. ನಮ್ಮ ಬುದ್ಧಿಶಕ್ತಿಯಲ್ಲಿ ಅಂತಹ ಜ್ಞಾನವನ್ನು ತುಂಬಿಕೊಳ್ಳಬಹುದು. ಇಂತಹ ಜೀವ ಜೀವನ ನಮಗೆ ಸಿಕ್ಕಿರುವಂಥದ್ದು ನಮಗೆ ಒಂದು ಅದ್ಭುತ ಪುಣ್ಯ, ಆ ಭಗವಂತನ ಕೃಪೆ. ಈ ಜನ್ಮವನ್ನು ನಾವು ವ್ಯರ್ಥ ಮಾಡಿಕೊಳ್ಳಬಾರದು, ಇದನ್ನು ಪರಿಪೂರ್ಣವಾಗಿ ಉಪಯೋಗಿಸಿಕೊಳ್ಳುವಂಥದ್ದು. ಈಶ್ವರ, ಜೀವ, ಪ್ರಕೃತಿ, ಕಾಲ, ಕರ್ಮ, ಇದು ಐದು ತತ್ವಗಳು ನಮ್ಮ ಮನುಷ್ಯನ ಜೀವನಕ್ಕೆ ಬೇಕಾಗಿರುವಂಥವೇ. ಈಶ್ವರ ಪರಮ ಪ್ರಜ್ಞೆಯದಾದರೆ ಜೀವ ಈಶ್ವರನ ಭಿನ್ನಾಂಶಗಳು. ಜೀವಿಗಳಿಗೂ ಪ್ರಜ್ಞೆಯುಂಟು. ಪ್ರಕೃತಿ ಅದು ಈಶ್ವರನಿಂದಲೇ ಸೃಷ್ಟಿಸಲ್ಪಟ್ಟ ಈಶ್ವರನ ಶಕ್ತಿಯೇ ಪ್ರಕೃತಿ.
ಕಾಲ ಇದು ಸೃಷ್ಟಿಯ ಆದಿಯಿಂದಲೂ ನಡೀತಾ ಇರುವಂತಹದ್ದು. ಕರ್ಮ ಇದು ನಾವು ಜೀವನವನ್ನು ನಡೆಸುವ ಆಧಾರದ ಮೇಲೆ ನಿರ್ಧಾರವಾಗುವಂಥದ್ದು ಈ ನಮ್ಮ ಕರ್ಮ. ಮನುಷ್ಯ ಈ ಜೀವನದ ಉದ್ದೇಶವನ್ನು ತಿಳಿದುಕೊಂಡಾಗ ಮಾತ್ರ ಅವನು ತನ್ನ ಜೀವನವನ್ನು ಅದ್ಭುತವಾಗಿ ಬದುಕಲು ಸಾಧ್ಯ. ಹಿಂದಿನ ಜನ್ಮದ ಆಗದಿರುವ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡು ಈ ಜನ್ಮದಲ್ಲಿ ಎಲ್ಲ ಕ್ಲಿಯರ್ ಮಾಡಿ ತನ್ನ ಈ ಜೀವನವನ್ನು ಒಂದು ನೆಲೆಯತ್ತ ನಿಲ್ಲಿಸುವುದಕ್ಕೆ, ಮುಕ್ತಿಯನ್ನು ಸಾಧಿಸುವುದಕ್ಕೆ ಈ ಮನುಷ್ಯನ ಜನ್ಮ ಮತ್ತೆ ಮತ್ತೆ ಹುಟ್ಟಿ ಬರುವಂತಹದ್ದು. ಅದನ್ನು ಅರಿತುಕೊಂಡು ಅದರತ್ತ ಮುನ್ನಡೆದ್ರೇ ಮನುಷ್ಯನ ಜನ್ಮಕ್ಕೆ, ಅವನ ಜೀವನಕ್ಕೆ ಒಂದು ಬೆಲೆ, ಅರ್ಥ ಎಂಬುದು ಅವನಿಗೆ ಸಿಗುತ್ತದೆ. ಇದಕ್ಕಾಗಿ ನೀವು ನಿಮ್ಮನ್ನು ತಿಳಿದುಕೊಳ್ಳಿ. ನಿಮ್ಮನ್ನು ತಿಳಿದುಕೊಂಡು ನೀವು ಕರ್ಮಗಳಿಗೆ ಅಂಟಿಕೊಳ್ಳದೆ, ಕರ್ಮ ಫಲಗಳಿಗೆ ಅಂಟಿಕೊಳ್ಳದೆ, ತಾವು ಮಾಡುತ್ತಿರುವ ಕೆಲಸದಲ್ಲಿಯೇ ಪ್ರಗತಿ ಕಂಡುಕೊಂಡು ಪರಿಪೂರ್ಣಯುತವಾಗಿ ಮುಕ್ತಿಯನ್ನು ಕಾಣುವಂತಹದ್ದು. ನಿಮ್ಮ ಜೀವನ ಸುಖಮಯವಾಗಿರಲಿ. ನೀವು ಏನು ಮಾಡುತ್ತಿದ್ದೀರೋ ಅದನ್ನು ಅರಿವಿನಿಂದ ಮಾಡಿ, ಒಳ್ಳೆಯ ಉದ್ದೇಶಕ್ಕಾಗಿ ಮಾಡಿ. ಎಲ್ಲರಿಗೂ ಒಳಿತಾಗಲಿ, ನಿಮಗೂ ಸಹ ಬೇರೆಯವರಿಗೂ ಸಹ ಎಲ್ಲರಿಗೂ ಒಳಿತಾಗುವಂತೆ ಬದುಕಿ ಬಾಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.